ಬಂಡಿ ಹೊಡ್ಕೊಂಡು ಬಂದ್ರಿ. ಬಂಡಿ ಹೊಡ್ಕೊಂಡು ಹಿಂಗೆ ಸೀದಾ ಬಂದಾನ್ರಿ. ಬರತ್ಲನ ಹಿಂದೆ ಹೊಳ್ಳಿ ನೋಡಿದ್ನಂತ್ರಿ, ಏನೂ ಕಾಣಲಿಲ್ಲಂತ್ರಿ ಅವಾಗ. ಅದು ಹೆಂಗಾತ ಹೆಂಗಿಲ್ಲ, ಮತ್ತೊಂದು ಹೊಳ್ಳಿ ನೋಡ್ರಿ ಅಲ್ಲಿ ಬಂದು ಹೊಡೆದ ಬಿಟ್ಟ ನೋಡ್ರಿ. ಹೊಡೆದ ಬಿಟ್ಟೇನ್ರಿ. ಅಲ್ಲಿಂದ ನನ್ನ ಮಗ ಈ ಯಾಡಿ ಹತ್ತಿರಕ ಎತ್ತಿನ ಮೇಲೆ ಇಲ್ಲಿ ಬಿದ್ದ ನೋಡ್ರಿ ಚಪ್ಪಲ್, ಇಲ್ಲಿ ಹಾರ್ಯಾನ್ರಿ ನನ್ನ ಮಗ. ಈಗ ಇವು ಎಲ್ಲ ಎತ್ತಿ ಚಾಟ್ಗಂತ ಇಲ್ಲಿ ಯಾವ್ದು ಯಾವ್ದು ಕಟ್ಟ್ಯಾರ್ರಿ. ಅಲ್ಲಿದ್ದ ಮಂಡಿಲೇ ಬಂದವ್ರಿ. ನಾನು ಎರಡು ಎತ್ತಿನವು ಮಂಡಿಲ್ಲ, ನಡ ಇಲ್ಲ, ದುಬ್ಬಿಲ್ಲ, ಏನೇನು 3 ದಿನದ ಹೊತ್ತಾತು. ನನ್ನ ಎತ್ತು ಏನು ತಿಂದಿಲ್ಲ. ನಾವು ಎತ್ತಿನಿಂದ ನಮ್ಮ ಜೀವನ, ನಮ್ಮ ಎತ್ತಿನಿಂದ ನಮ್ಮ ಬಾಯವಪ್ಪ ಯಪ್ಪ. ನಮ್ಗೆ ಬಂಗಾರದಾಗ ನಾವು ಮನೆ ಹುಟ್ಟಿದ್ವು, ಜೋಪಾನ ಮಾಡೀವಿ. ನಮಗೆ ಅನ್ಯದ್ದು ಬೇಡಪ್ಪ. ನನಗೆ ಎತ್ತಿನ ನನಗೆ ಆಟಕ್ಕೂ ನನ್ನ ಮಗಂದು ಕೊಡಿಸ್ಬಿಡ್ರಿ. ನಮ್ಗೆ ಹೆಚ್ಚಿಂದ ಅವ್ರದ್ದು ಅನ್ಯಾಯ ನಮಗೆ 10 ಪೈಸೆ ಬೇಡ. ಭೂಮಿ ತಾಯಿ ಮೇಲೆ ನನ್ನ ಮಕ್ಕಳು ರೊಟ್ಟಿ ಎಲ್ಲ ಮಾಡಿ ದುಡಿತಾರ. ನಮಗೆ ಭೂಮಿ ತಾಯಿ ಕೊಡ್ತಾಳ, ನಾವು ಉಣ್ತೀವಿ. ಅವ್ರದ್ದು ಏನು ಹಚ್ಚಿಂದ ಆಸೆ ಬೇಡ. ಹಾಂ, 3 ದಿನ ಈಗ ಎತ್ತಿಂದು ಇವ್ನ ಏನು ಮಾಡೋಣ್ರಿ ನಾವು? ಹಾಂ ರೀ, 3 ದಿನ ಈಗ ದಿನ ನಿನ್ನೆ 10 ಮಂದಿ ಮೊನ್ನೆ 10 ಮಂದಿ ಬೆಳ್ತಾನ ಕಾಯ್ಕೊಂತ ಕುಂತಾರ್ರಿ. ಅಲ್ಲಿ ಹೊಲ್ದಾಗ ಬಾಳೆ ನಿಂತ್ಕಂತು.
ಹೆಸರೇನಮ್ಮ ನಿಮ್ಮದು?
ಲಕ್ಷ್ಮಮ್ಮ ಕುಂಬಾರ್ರಿ.
ಹ್ಞೂ.
ಈರಪ್ಪ ಹನುಮಪ್ಪ ಕುಂಬಾರ ಅವರು ಜಮೀನಿಗೆ ಹೋಗಿ ಬರುವಾಗ ಎತ್ತಿನ ಬಂಡಿಗೆ ಕಬ್ಬಿನ ಲಾರಿ ಮೈಲಾರ್ ಸುಗರ್ಸ್ ಕಬ್ಬು ಹಾಕಿ ಅನ್ಲೋಡ್ ಮಾಡಿ ಬರೋ ಹೊತ್ನ್ಯಾಗ ಬಂಡಿಗೆ ಹಾಸಿ ಎತ್ತಿಗೆ ಭಾಳ ನೋವಾಗೈತಿ. ಇದೇ ಥರ ಮನುಷ್ಯನಿಗೆ ಏನಾರ ಅದಕ್ಕೆ ಇದ್ದರೆ ಇಲ್ಲಿ ಮಠ ಇವು ತಡ್ಕೊಂಡಿದ್ರು ಹೇಗೆ ಎತ್ತಿಗೆ ಆಗೈತಿ ಬಾಯಿಲ ಪ್ರಾಣವು. ಇಲ್ಲೇ 3 ದಿನದ ಮೂಕರೋದನೆ ಅನುಭವಿಸ್ತಾ ಇದ್ದಾವೆ, ಕೂಳಿಲ್ಲ ನೀರಿಲ್ಲ, ಅದ್ರ ಬಗ್ಗೆ ಯಾರು ಕನಿಕರಿಲ್ಲ. ಪೊಲೀಸ್ ಇಲಾಖೆಯವ್ರು ಬಂದು ಏನೋ ಹೇಳಿದಾರಂತ ಇವತ್ತು ಕೊಡ್ತೀನಿ ಅಂತ ಹೇಳ್ಯಾರ. ಸಾಧ್ಯವಾಗಿ ಇವತ್ತು ಎಷ್ಟೊತ್ತಿದ್ರು ಅವ್ರು ಪರಿಹಾರ ಕೊಡಬೇಕು, ಆ ಎತ್ತಿಗೆ ಸೂಕ್ತ ಚಿಕಿತ್ಸೆ ಆಗ್ಬೇಕು. ಇಲ್ಲಕ್ಕೆ ನಾವು ನಾಳೆ ರಸ್ತೆ ತಡೆ ಮಾಡಿ ಸಂಪೂರ್ಣ ಸುಗರ್ ಫ್ಯಾಕ್ಟ್ರಿ ಮೈಲಾರ್ ಸುಗರ್ ಫ್ಯಾಕ್ಟ್ರಿನ ಕದ ಹಾಕಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ ರೈತ ಸಂಘದಿಂದ ಸರ್.
ತಮ್ಮ ಹೆಸರು?
ಶಿವಾನಂದ ಇಟಿಗೆ, ರೈತ ಸಂಘ ರಾಜ್ಯ ಕಾರ್ಯದರ್ಶಿ.
ಬಂಡಿ.